Cameraman ಜಲ್ದಿ ಫೋಕಸ್ ಕರೋ.
ಎಲ್ಲ ಸಿನಿಮಾಗಳಲ್ಲೂ ಒಬ್ನಿರ್ತಾನಂತಲ್ಲ, ನಿನ್ನ ನೋಡ್ತಾ ಇದ್ರೆ ನನಗೆ ಹಂಗೆ ಅನ್ಸುತ್ತೆ. ಹೀರೋನಾ? ಅಲ್ಲ, ವಿಲನ್.
ಯಾಕ್ರೋ ಯಾಕ್ರೋ ಈಗ ಮಾಡ್ತೀರಾ?
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care, then why ಕಣ್ಣೀರ್? ಅಧ್ಯಕ್ಷರೇ, ಸಮಾಧಾನ ಮಾಡ್ಕೊಳ್ಳಿ.
ತೋರ್ಸು ತೋರ್ಸೋ.
ನೀನ್ ಹೊಡೆಯವರೆಗೂ ನಾನು ಕಳ್ಳಕಾಯ್ತಿದ್ದೀನಿ.
ಈ ಡೆವಲಪ್ ಬೇಡ.
ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಆಗಿ. ಅಲ್ಲಿ ನೋಡಿ, ಕೆಂಪು ಕಲರ್ ಬಟನ್ ಕಾಣ್ತಾ ಇಲ್ಲ, ಅದನ್ನ ಪ್ರೆಸ್ ಮಾಡಿ. ಪಕ್ಕದಲ್ಲಿ ಬೆಲ್ ಕಾಣಿಸುತ್ತೆ, ಅದ್ರ ಆಲ್ ಬಟನ್ ಒತ್ತಿದ್ರೆ ಮೊದಲು ಬರುತ್ತೆ ನೋಟಿಫಿಕೇಶನ್. ಅದ್ರ ಮೇಲೆ ಒತ್ತಿದ್ರೆ ವಿಡಿಯೋ ಬರುತ್ತೆ.
ಕಿರಾತಕ ಕಿರಿ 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 ಕಿರಾತಕ.